ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಶ್ರೀಗನ್ನಡಂ ಗೆಲ್ಗೆ ಶ್ರೀಗನ್ನಡಂ ಬಾಳ್ಗೆ. ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಯುವ ಘಟಕ ಹೆಬ್ಬಾಳ್ ಇವರ ವತಿಯಿಂದ ಕರ್ನಾಟಕ ರಾಜ್ಯೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ರವಿವಾರ ದಿನಾಂಕ ಹದಿನಾರು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಹತ್ತಿರ ಭವ್ಯ ವೇದಿಕೆ ಮೇಲೆ ಜರುಗಿತ್ತು. ಹೆಬ್ಬಾಳ ಗ್ರಾಮದಲ್ಲಿ ಈ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಿವಬಸವ ಮಹಾಸ್ವಾಮಿಗಳು, ವಿರಕ್ತ ಮಠ ಹುಕ್ಕೇರಿ ಇವರು ಸಾನ್ನಿಧ್ಯವನ್ನು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಅಜಿತ್ ಅಣ್ಣ ಮುನ್ನೋಳಿ, ಉಪಾಧ್ಯಕ್ಷರು, ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಹುಕ್ಕೇರಿ. ಅದೇ ರೀತಿ ಮುಖ್ಯ ಅತಿಥಿಗಳು ಕುಶಾಲ್ ಅಣ್ಣ ಕಾಡ್ಗಿ, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು, ಉದ್ಘಾಟಕರಾಗಿ ದೀಪಕ್ ಗುಡುಗನಟ್ಟಿ, ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಅಧ್ಯಕ್ಷರು, ರಾಜು ನಾಶುಪುಡಿ, ಕರವೇ ಜಿಲ್ಲಾ ಉಪಾಧ್ಯಕ್ಷರು, ಅತಿಥಿಗಳಾಗಿ ಪ್ರಮೋದ್ ಹೊಸ್ಮನಿ, ಕರವೇ ತಾಲೂಕು ಅಧ್ಯಕ್ಷರು, ಮಹೇಶ್ ಹಟ್ಟಿಹೊಳಿ, ಕರವೇ ಜಿಲ್ಲಾ ಸಂಚಾಲಕರು, ಬಸವರಾಜ್ ಹೊಸೂರೆ, ಕರವೇ ತಾಲೂಕಾ ಉಪಾಧ್ಯಕ್ಷರು, ವಿನಾಯಕ್ ಕೋಳಿ, ಕರವೇ ಅಧ್ಯಕ್ಷರು, ಯಮಕನಮರಡಿ ಕ್ಷೇತ್ರ, ಪ್ರಮೋದ್ ಕೂಗೆ, ಕರವೇ ಹುಕ್ಕೇರಿ ಘಟಕದ ಅಧ್ಯಕ್ಷರು, ವಿನಾಯಕ್ ಪಾಟೀಲ್, ತಾಲೂಕಾ ಯುವ ಘಟಕದ ಅಧ್ಯಕ್ಷರು, ಶ್ರೀಮತಿ ಸುಜಾತ ಒಂದೂರೆ, ಕರವೇ ಮಹಿಳಾ ಘಟಕ ಅಧ್ಯಕ್ಷರು, ವಿಶೇಷ ಆಹ್ವಾನಿತರು ಬಾಳಪ್ಪ ಕಬ್ಬೂರಿ, ಅಧ್ಯಕ್ಷರು, ಮಾಜಿ ಸೈನಿಕರ ಸಂಘ, ಪ್ರಕಾಶ್ ನಿಲಜಿ, ಪಿಕೆಪಿಎಸ್ ಅಧ್ಯಕ್ಷರು, ಚೇತನ್ ಪಾಟೀಲ್, ಗುರು ಅಣ್ಣ ಹಿರೇಮಠ್, ಶಿವ ತೋಳಿ, ರಾವ್ಸಾಹೇಬ್ ಪಾಟೀಲ್, ಮುಸ್ತಾಕ್ ಮುಲ್ಲಾ, ಧರ್ಮಸ್ಥಳ ಸಂಘದ ಅಧ್ಯಕ್ಷರು, ಸರ್ವ ಸದಸ್ಯರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸರ್ವ ಸದಸ್ಯರು, ಅದೇ ರೀತಿ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಯುವ ಘಟಕದ ಪದಾಧಿಕಾರಿಗಳು, ಸರ್ವ ಸದಸ್ಯರು, ಕನ್ನಡ ಅಭಿಮಾನಿಗಳು, ಹೆಬ್ಬಾಳ್ ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Hebbal.
ಅವಕಾಶ ಕಲ್ಪಿಸಬೇಕು. ಸಂಪೂರ್ಣವಾಗಿ ಎಲ್ಲೇ ಇದ್ದು ಯಾವುದೇ ಇಲಾಖೆಗಳಿರ್ಬೋದು, ಯಾವುದೇ ವಿಭಾಗಗಳಲ್ಲಿ ನ್ಯಾಯ ದೊರಕಿಸಿಕೊಡ್ಬೇಕು ಅನ್ನುವಂಥದ್ದು ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟದ. ಬರೀ ಕರ್ನಾಟಕ ರಕ್ಷಣಾ ವೇದಿಕೆ ಇದೊಂದೇ ಹೋರಾಟ ಅಲ್ಲ, ಬೆಳಗಾವಿಯ ಒಂದು ಚಿತ್ರವನ್ನ ಬದಲಿಸಿರುವಂತ ಯಾವ್ದಾದ್ರೂ ಒಂದು ಶಕ್ತಿಶಾಲಿ ಸಂಘಟನೆ ಅಂದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ. ಬಂಧುಗಳೇ, ಇತಿಹಾಸವನ್ನ ತೆಗೆದು ನೋಡ್ರಿ, ಬೆಳಗಾವಿಯ ಇಪ್ಪತ್ತು ವರ್ಷದ ಇತಿಹಾಸ ಕೇವಲ ಎರಡು ನೂರಿಂದ ಮುನ್ನೂರು ಜನ ನವೆಂಬರ್ ಒಂದನೇ ತಾರೀಕು ಬೆಳಗಾವಿ ನಗರದೊಳಗಡೆ ರಾಜ್ಯೋತ್ಸವ ಮಾಡಬೇಕು ಅಂದ್ರೆ ಕೇವಲ ಎರಡ್ ನೂರಿಂದ ಮುನ್ನೂರು ಜನ ಭಾಗಿಯಾಗಿ ಬರೀ ಒಂದು ಗಂಟೆಯಲ್ಲಿ ರಾಜ್ಯೋತ್ಸವದ ಮೆರವಣಿಗೆ ಮುಗಿತಿತ್ತು.
ಆದ್ರೆ ಯಾವಾಗ ಸನ್ಮಾನ್ಯ ಶ್ರೀಯುತ ಟಿ ಎನ್ ನಾರಾಯಣಗೌಡರ ನೇತೃತ್ವದ ಕರ್ನಾಟಕ ನಮ್ಮ ಸೌಲಭ್ಯಗಳನ್ನ ಪಡ್ಕೊಂಡು ಬೇರೆ ರಾಜ್ಯಕ್ಕೆ ಜೈ ಅನ್ನುವಂತ ಭಯೋತ್ಪಾದಕರು ಎಲ್ಲಾದ್ರೂ ಇದ್ರು ಅಂದ್ರೆ ಅದು ಬೆಳಗಾವಿಯಲ್ಲಿದ್ದಾರೆ ಅಂತ ಹೇಳ್ಬೇಕಾಗತ್ತೆ. ಇಂಥ ಸಂದರ್ಭದಲ್ಲಿ ಮಹಾರಾಷ್ಟ್ರ ಏಕೀಕರಣ ಅನ್ನುವಂತ ಒಂದು ಗೂಂಡಾ ಸಂಘಟನೆ, ಶಿವಸೇನೆ ಅನ್ನುವಂತ ಒಂದು ನಾಡದ್ರೋಹಿ ಸಂಘಟನೆ ಬೆಳಗಾವಿಯ ಮಹಾನಗರ ಪಾಲಿಕೆ, ಬೆಳಗಾವಿಯ ಜಿಲ್ಲಾ ಪಂಚಾಯತ್, ಬೆಳಗಾವಿಯ ತಾಲೂಕಾ ಪಂಚಾಯಿತಿ ಸಂಪೂರ್ಣವಾಗಿ ಏಳರಿಂದ ಎಂಟು ಜನ ಶಾಸಕರಾಗಿ ಬರ್ತಿದ್ರು. ಬೆಳಗಾವಿ ಒಳಗಡೆ ಕನ್ನಡ ಮಾತಾಡ್ಬೇಕು ಅಂತಂದ್ರೆ ಬಹಳ ಭಯದ ವಾತಾವರಣದ ಪರಿಸ್ಥಿತಿಯಿಂದ ಮಾತಾಡ್ಬೇಕಾಗ್ತಿತ್ತು. ಆದ್ರೆ ಆ ಸಂಪೂರ್ಣವಾಗಿ ಇವತ್ತು ಯಾರೊಬ್ರು ಕೂಡ ಶಾಸಕರಾಗ್ತಾ ಇಲ್ಲ, ಯಾವ ಮಹಾನಗರ ಪಾಲಿಕೆ ಇಲ್ಲ, ಯಾವ ಯಾವ ಜಿಲ್ಲಾ ಪಂಚಾಯತ್ ಸದಸ್ಯರಿಲ್ಲ, ಯಾವ ತಾಲೂಕು ಪಂಚಾಯತಿ ಸದಸ್ಯರಿಲ್ಲ. ಇವತ್ತು ಬೆಳಗಾವಿ ಒಳಗಡೆ ರಾಜ್ಯಾರೋಚವಾಗಿ ನವೆಂಬರ್ ಒಂದು ಕರ್ನಾಟಕ ರಾಜ್ಯೋತ್ಸವ ಸಂಭ್ರಮ ಸಡಗರದಿಂದ ಸುಮಾರು ಏಳರಿಂದ ಮೂರು ಲಕ್ಷ ಜನ ಸೇರಿಸಿ ರಾಜ್ಯೋತ್ಸವ ಮಾಡ್ತಾರೆ ಅಂದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ತಾಕತ್ ಬಂಧುಗಳೇ. ಇಂಥ
ಹೇಳ್ತಾ ಇದ್ರು, ಕೇವಲ ಮೊದಲು ನೂರು ಜನ ಬರ್ಬೇಕಂದ್ರ ನಾವಲ್ಲೇ ನೀವು ಅಲ್ಲೇ ಅಂತಿದ್ರು. ಆದ್ರ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಮೂಲಕವಾಗಿ ಕನ್ನಡ ರಾಜ್ಯೋತ್ಸವ ನೋಡಬೇಕು ಅಂದ್ರೆ ಇಡೀ ಕರ್ನಾಟಕದ ಜನನೇ ಬೆಳಗಾವಿ ಮಹಾ ಮಹಾನಗರದಲ್ಲಿ ಇರ್ತಾರೆ. ಅದಕ್ಕೆಲ್ಲ ಮೂಲ ಕಾರಣ ಅಂತಂದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾಗಿರುವಂತ ನಾರಾಯಣ ಗೌಡ್ರು. ಇವತ್ತು ಅವತ್ತಿನ ಕಾಲದಿಂದ ಬಹಳ ಹೋರಾಟ ಮಾಡ್ಕೊಂತ ಅವ್ರು ಬಂದ್ರು ಅನ್ನೋದಕ್ಕಾಗಿ ಇವತ್ತು ಬೆಳಗಾವಿ ಮಹಾನಗರದಲ್ಲಿ ಇವತ್ತು ಎಲ್ಲಿ ನೋಡ್ತಿರಲ್ಲಿ ನವೆಂಬರ್ ಒಂದನೇ ತಾರೀಕು ಯಾವಾಗ ಬರ್ತದ ಯಾವಾಗ ಬರ್ತದ ಅಂತ ಜನ ಬಹಳ ಕುತೂಹಲದಿಂದ ಕಾಯ್ತಿರ್ತಾರ. ಅಂತ ಕನ್ನಡ ರಾಜ್ಯೋತ್ಸವವನ್ನು ಬಹಳ ಸಂಭ್ರಮದಿಂದ ಆಚರಣೆಯಲ್ಲಿ ಮಾಡುವಂತ ಸಂಘಟನೆ ಅಂದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ಅನ್ನುವಂತಹದ್ದನ್ನ ಮತ್ತೊಮ್ಮೆ ಹೇಳ್ತಾ, ಹೀಗಾಗಿ ಈ ಕಾರ್ಯಕ್ರಮ ಬಹಳ ಯಶಸ್ವಿ ಯಶಸ್ವಿಯಾಗಿ ನಡಿಬೇಕು. ಮಕ್ಕಳ ಹಬ್ಬ, ಮಕ್ಕಳ ಅನೇಕ ಕಾರ್ಯಕ್ರಮಗಳದು. ನೀವು ಅನ್ಕೋಬಹುದು ಹಿಂದೆ ಕುಂತ ತಾಯಿ ಸ್ವಾಮಿಗಳ ಎಷ್ಟೊತ್ತು ಮಾತಾಡಕತ್ತೀರಿ, ಸಾಕ್ ಬಿಡ್ರಿ, ನಾವು ನೋಡಾಕ್ ಬಂದೀವಿ, ನಮ್ಮ ಮಕ್ಕಳ ನೃತ್ಯ, ನಮ್ಮ ಮಕ್ಕಳ ಭಾಷಣ ಕೇಳಾಕ್ ಬಂದೀವಿ ಅಂತ ಅನ್ಕೋಬಹುದು. ಆದ್ರೆ ಎಲ್ಲರೂ ಕನ್ನಡದ ತಾಯಿಯ ಮಕ್ಕಳು, ಭುವನೇಶ್ವರಿ ತಾಯಿಯ ಮಕ್ಕಳು, ನಾವೆಲ್ಲರೂ ಕನ್ನಡದ ಮಕ್ಕಳು ಅನ್ನುವಂತ ಹೆಮ್ಮೆಯಿಂದ ತಾವೆಲ್ಲ ಹೇಳೋ ಮೂಲಕವಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅನ್ನುವಂತ ಮಾತುಗಳನ್ನು ಹೇಳಿ ಎರಡು ಮಾತುಗಳಿಗೆ ವಿರಮಿಸ್ತೇನೆ.
ಎಲ್ಲರಲ್ಲಿ ಅತ್ಯಂತ ಪ್ರೀತಿಯನ್ನ ತೋರ್ತಕ್ಕಂಥವರು, ಎಲ್ಲರಿಗೂ ಉತ್ತಮವಾದಂಥ ಮಾರ್ಗದರ್ಶನವನ್ನು ಮಾಡ್ತಕ್ಕಂಥವ್ರು. ನಮ್ಮ ಹೆಬ್ಬಾಳ ಕರೆಗೆ ಯಾವತ್ತೂ ಇಲ್ಲ ಅಂತೇಳಿ ಅಂದಿಲ್ಲ, ಅವ್ರು ಯಾವತ್ತೂ ಬಂದ ಹೆಬ್ಬಾಳ ಗ್ರಾಮದ ಸರ್ವರಿಗೂ ಕೂಡ ಆಶೀರ್ವಾದವನ್ನು ನೀಡಿರ್ತಕ್ಕಂಥ ಶ್ರೀಗಳು. ಅವರಿಗೆ ಈ ವೇದಿಕೆಯ ಪರವಾಗಿ, ಎಲ್ಲ ಮಹನೀಯರ ಪರವಾಗಿ, ಕರ್ನಾಟಕ ರಾಜ್ಯೋತ್ಸವದ ಸಮಿತಿಯ ಪರವಾಗಿ, ಕಾರ್ಯಕರ್ತರ ಪರವಾಗಿ, ಎಲ್ಲ ತಾಯಂದಿರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂತಹ ಶರಣು ಶರಣಾರ್ಥಿಗಳು ಭಕ್ತಿಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಮುಖ್ಯ ಅತಿಥಿಗಳಾಗಿ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂತಹ ಅಜಿತನ್ನ ಮುನ್ನೋಳಿ ಅವರಿಗೂ ಹಾಗೂ ಕುಶಾಲಣ್ಣ ಕಾಡಿಗೆ ಅವರಿಗೂ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರ ಉಪಸ್ಥಿತರಿರ್ತಕ್ಕಂತಹ ಶ್ರೀಯುತ ದೀಪಕಣ್ಣ ಗುಡುಗನಟ್ಟಿ ಅವರಿಗೂ, ರಾಜು ನಾಶಿಪುಡಿ ಅವರಿಗೂ ಹಾಗೂ ಇನ್ನಿತರ ಮಹನೀಯರಿಗೆ ಈ ವೇದಿಕೆ ಪರವಾಗಿ, ಕರ್ನಾಟಕ ರಾಜ್ಯೋತ್ಸವದ ಈ ಎಲ್ಲ ಕಾರ್ಯಕರ್ತರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂತಹ ಧನ್ಯವಾದಗಳನ್ನ ಸಲ್ಲಿಸುವುದರ ಮೂಲಕ ಎಲ್ಲರಲ್ಲಿ ಅತ್ಯಂತ ಪ್ರೀತಿಯನ್ನ ತೋರ್ತಕ್ಕಂಥವರು, ಎಲ್ಲರಿಗೂ ಉತ್ತಮವಾದಂತಹ ಮಾರ್ಗದರ್ಶನವನ್ನು ಮಾಡ್ತಕ್ಕಂಥವ್ರು. ನಮ್ಮ ಹೆಬ್ಬಾಳ ಕರೆಗೆ ಯಾವತ್ತೂ ಇಲ್ಲ ಅಂತೇಳಿ ಅಂದಿಲ್ಲ. ಅವ್ರು ಯಾವತ್ತೂ ಬಂದ ಹೆಬ್ಬಾಳ ಗ್ರಾಮದ ಸರ್ವರಿಗೂ ಕೂಡ ಆಶೀರ್ವಾದವನ್ನು ನೀಡಿರ್ತಕ್ಕಂಥ ಶ್ರೀಗಳು.